ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ? ನಾನಿವತ್ತು ಒಂದು ಇಡ್ಲಿ ರೆಸಿಪಿ ಮಾಡ್ತಾಯಿದ್ದೀನಿ. ಇನ್ಸ್ಟಂಟಾಗಿ ಕೇವಲ ಒಂದು 2 ತಾಸಿನಲ್ಲೇ ಮಾಡುವಂಥ idli recipe ಇದು. ಯಾವುದೇ ಥರ ಮೊಸರು ಕೂಡ ಬಳಸೋದು ಬೇಡ. ಸೊ ಹಾಗೆ ಮಾಡ್ಬೋದು ರವೆ ಇಡ್ಲಿನ, ರವೆಯಿಂದ ಮಾಡೋದು ಇದು. ಸೊ ಇದು ತುಂಬ ಈಸಿ. ಮತ್ತು ಈಗ ಒಂದಿನ ನೆನೆ ಹಾಕಿ ಆ ರೀತಿ ದಿನಗಟ್ಟಲೆ ಏನು ಬೇಕಾಗಿಲ್ಲ, ಜಸ್ಟ್ ಒಂದು 2 ಅವರ್ ಸಾಕು. ಸೊ ತುಂಬ ಸಾಫ್ಟಾಗಿ ಮೃದುವಾಗಿ ಗರ್ಗರಿಯಾಗಿ ಚೆನ್ನಾಗಿ ಬರುತ್ತದು. ಸೊ ಚಟ್ನಿ ಜೊತೆಗೆ ತಿನ್ಲಿಕ್ಕಂದ್ರೂ ಸಖತ್ತಾಗಿರುತ್ತೆ. ಸೊ ಈ ಇಡ್ಲಿ ಮತ್ತು ನಮ್ಮ ಒಂದು ಇಂಟರ್ನ್ಯಾಷನಲ್ ಫುಡ್ ಇದು ಒಂದು ಲೆಕ್ಕದಲ್ಲಿ. ಸೊ ಆ ಇಡ್ಲಿನ ಇವತ್ತು ಟ್ರೈ ಮಾಡ್ತಾಯಿದ್ದೀನಿ. ಸೊ ನಿಮಗೂ ಕೂಡ ಹೇಳ್ಕೊಡ್ತೀನಿ ಬೇಗ, ಅದು ಅತಿ ಬೇಗವಾಗಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳಿ. ಈ ಇಡ್ಲಿ ಮಾಡೋದಕ್ಕೆ ನಾವು ಕೇವಲ ಬರೀ 2 ಸಾಮಗ್ರಿಗಳನ್ನ ಮಾತ್ರ ಬಳಸ್ತೀವಿ, ಅವಲಕ್ಕಿ ಮತ್ತು ರವೆ. ಸೊ ಇಡ್ಲಿ ರವೆ ಇರುತ್ತಲ್ವ, ಅದನ್ನು ಮೊದಲೇದಾಗಿ ನಾವು ಒಂದು ಕಪ್ ಅವಲಕ್ಕಿನ ಹಾಕೊಂಡು ಅದನ್ನು ಚೆನ್ನಾಗಿ ತೊಳೆದು ಫಸ್ಟ್ ಒಂದು ಸಲ ಅದನ್ನ ಹಂಗೆ ಒಂದು ಕಾಲು ಗಂಟೆ ಅಂತೂ ನೆನೆ ಇಡಬೇಕಾಗುತ್ತೆ. ಸೊ ಈಗ ನಾನು ಫಸ್ಟು ಅವಲಕ್ಕಿ ತಗೊಂಡು ಅದನ್ನು ಚೆನ್ನಾಗಿ ತೊಳಿತಾ ಇದ್ದೀನಿ. ಈಗ ಇಡ್ಲಿ ತೊಳೆದ ನಂತರ ಅದಕ್ಕೆ ನಾನು ಒಂದು ಸ್ವಲ್ಪ ನೀರು ಹಾಕಿ ಅದನ್ನು ಹಂಗೆ ನೆನೆ ಇಡ್ತಾ ಇದ್ದೀನಿ. ಒಂದು ಕಾಲು ಗಂಟೆ ಇಟ್ಟರು ಸಾಕು, ಬೇಕು ಅಂದರೆ ಒಂದು ಅರ್ಧ ಗಂಟೆ ಬೇಕಾದ್ರೂ ಇಡಿ. ಸೊ ಈಗ ನೆನೆ ಇಟ್ಟಾದಮೇಲೆ ಇದು ಸ್ವಲ್ಪ ಉಬ್ಬಿ ಬರುತ್ತೆ. ಸೊ ಅವಲಕ್ಕಿ ಉಬ್ಬಿ ಬರೋದ್ರಿಂದ ಇದನ್ನು ಸ್ವಲ್ಪ ಹೊತ್ತು ನೆನೆ ಇಟ್ಟರೆ ಪಾಡು ಇದನ್ನು. ಈಗ ನೀವು ನೋಡ್ತಾ ಇರ್ಬೋದು ನೀರನ್ನೆಲ್ಲ ಹೀರ್ಕೊಂಡು ಯಾವ ರೀತಿಯಾಗಿ ಉಬ್ಬಿ ಬಂದಿದೆ ಅಂತ. ಸೊ ಈಗ ಇನ್ನುಳಿದಿರೋಂಥ ನೀರೆಲ್ಲ ಒಂದು ಸ್ವಲ್ಪ ಚೆಲ್ಲಿ ಇವಾಗ ನಾವು ಅದನ್ನು ಮಿಕ್ಸಿ ಹಾಕ್ಕೊಂಡು ರುಬ್ಬಬೇಕಾಗುತ್ತೆ. ಸೊ ಯಾವುದೇ ಥರ ನೀರೇನು ಬಳಸೋ ಹಂಗಿಲ್ಲ, ನೀರು ಹಾಕ್ತೇನೆ ಹಂಗೆ ರುಬ್ಬಿ ಚೆನ್ನಾಗಿರುತ್ತೆ ಎನ್ನುವ. ಸೊ ಇವಾಗ ರುಬ್ಕೋತಾ ಇದ್ದೀನಿ. ಈಗ ರುಬ್ಬಿದ್ನೆಲ್ಲ ಒಂದು ಸಪ್ರೇಟ್ ಒಂದು ವಿಸಲಲ್ಲಿ ಹಾಕೋತಾ ಇದ್ದೀನಿ ನಾನು ಇವಾಗ. ಸೊ ಚೆನ್ನಾಗಿ ರುಬ್ಬಬೇಕು, ಫುಲ್ಲು ಮೆತ್ತಗ ಹಂಗೆ. ನೋಡಿ, ನಾನು ನೀರು ಬಳಸ್ತೇನೆ ಹಂಗೆ ರುಬ್ಬಿದ್ದೀನಿ. ಸೊ ಈ ರೀತಿ ಗಟ್ಟಿಯಾಗಿರಬೇಕು, ಗಟ್ಟಿಯಾಗಿದ್ದರೆ ಚೆನ್ನಾಗದು. ಸೊ ಇಡ್ಲಿ ಗಟ್ಟಿಯಾಗಿದ್ರೆ ಚೆನ್ನಾಗಿ ಬರುತ್ತೆ, ಸ್ಪಂಜಿ ರೀತಿಯಲ್ಲಿ. ಈಗ ಅವಲಕ್ಕಿ ಎಲ್ಲ ರುಬ್ಕೊಂಡು ಲಾಸ್ಟಲ್ಲಿ ಒಂದು ಸ್ವಲ್ಪ ಜಾರಲ್ಲಿ ಉಳಿದಿರುತ್ತಲ್ವ, ಅದನ್ನು ನೀರು ಹಾಕಿ ಒಂದು ಎಲ್ಲ ಪೂರ್ತಿ ಕ್ಲಿಯರ್ ಆಗೋ ರೀತಿಯಲ್ಲಿ ರುಬ್ಕೊಂಡಿದ್ದೀನಿ. ಸೊ ಇವಾಗ ಇಲ್ಲಿಗೆ ಅವಲಕ್ಕಿದು ರೆಡಿ ಆಯಿತು. ಈಗ ನೆಕ್ಸ್ಟ್ ನಾವು ಇದಕ್ಕೆ ರವಾನ ಮಿಕ್ಸ್ ಮಾಡಬೇಕಾಗುತ್ತೆ. ರುಬ್ಬಿದ ಮೇಲೂ ಬೇಕಾದ್ರೆ ಒಂದು ಸ್ವಲ್ಪ ಕಾಲು ಗಂಟೆ ಬಿಡೋಂಗಿದ್ರೆ ಬಿಡ್ಬೋದು. ಸೊ ಕಾಲು ಗಂಟೆ ಬಿಟ್ಟರೆ ಚೆನ್ನಾಗಿರುತ್ತೆ ಇನ್ನೂ ಕೂಡ. ಸೊ ನಿಮಗೆ ಟೈಮ್ ಇದ್ದರೆ ಬಿಡಿ, ಇಲ್ಲ ಅಂದರೆ ಬೇಡ. ಸೊ ಹಂಗೆ ನೀವು ನೆಕ್ಸ್ಟ್ ಪ್ರೊಸೆಸ್ನ ಸ್ಟಾರ್ಟ್ ಮಾಡ್ಬೋದು. ಈಗ ನಾನು ಇದಕ್ಕೆ ಒಂದು 2 ಕಪ್ಪಷ್ಟು ಇಡ್ಲಿ ರವೆನ ಹಾಕ್ತಾಯಿದ್ದೀನಿ. ಇಡ್ಲಿ ರವೆನೇ ಆಗಬೇಕು, ಹಂಗಾರೆ ಚೆನ್ನಾಗಿ ಬರುತ್ತೆ ಇದು. ಸೊ ಈಗ ಒಂದು 2 ಕಪ್ಪು ಇಡ್ಲಿ ರವೆನ ಹಾಕ್ತಾಯಿದ್ದೀನಿ. ಒಂದು 3 ಕಪ್ಪು ಕೂಡ ನೀವು ಆ್ಯಡ್ ಮಾಡ್ಕೋಬೋದು, ಏನೂ ಪರವಾಗಿಲ್ಲ. ಬಟ್ ನಾನು ಒಂದು ಸ್ವಲ್ಪ ಅವಲಕ್ಕಿ ಜೊತೆಗೆ ಇಷ್ಟ ಪ್ರಮಾಣ ಆದರೆ ಕರೆಕ್ಟ್ ಆಗುತ್ತೆ. ಸೊ ಹಂಗಾಗಿ ಒಂದು 2ರಿಂದ 2.5 ಕಪ್ಪು ಆ್ಯಡ್ ಮಾಡ್ಕೋತಾ ಇದ್ದೀನಿ. 2.5 ಕಪ್ ಆ್ಯಡ್ ಮಾಡ್ಕೊಂಡಿದ್ದೀನಿ ಇವಾಗ. ಈಗ ರವೆ ಹಾಕಿದ್ಮೇಲೆ ಅದಕ್ಕೆ ಒಂದು 3 ಚಿಟಿಕೆಯಷ್ಟು ಅಡುಗೆ ಸೋಡಾನ ಹಾಕ್ತಾ ಇದ್ದೀನಿ. ಮತ್ತು ಒಂದು ಚಮಚದಷ್ಟು, ಒಂದು ಅರ್ಧ ಚಮಚ ಉಪ್ಪನ್ನ ಹಾಕ್ತಾ ಇದ್ದೀನಿ. ಸೊ ಇದನ್ನು ಅಡುಗೆ ಸೋಡಾ ಏನಕ್ಕೆ ಅಂತಂದರೆ ಚೆನ್ನಾಗಿ ಉಬ್ಬು ಬರುತ್ತೆ ಹಿಟ್ಟು, ಮತ್ತು ಈ ಚಳಿಗಾಲದಲ್ಲಿ ಉಬ್ಬೋದಿಲ್ಲ. ಸೊ ಹಂಗಾಗಿ ನಾವೇ ಉಬ್ಬಿಸ್ಬೇಕಲ್ವ. ಸೊ ಅದಕ್ಕೋಸ್ಕರ ನಾನು ಒಂದು ಸ್ವಲ್ಪ ಅಡುಗೆ ಸೋಡಾ ಬಳಸ್ತಾ ಇದ್ದೀನಿ. ಈಗ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ನೀವು ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂತ ನೀರು ಹಾಕೊಂತ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಅದನ್ನು ಎಲ್ಲನೂ ಕೂಡ ಇಡ್ಲಿ ರವೆ ಎಲ್ಲ ಕ್ಲೀನಾಗಿ ಮಿಕ್ಸ್ ಆಗಬೇಕು ಅದರಲ್ಲಿ. ಮತ್ತು ನೀರನ್ನು ಜಾಸ್ತಿನೂ ಹಾಕೋಂಗಿಲ್ಲ ನೀವು, ಫುಲ್ಲು ತೆಳುವಾಗಿ ನೀರು ಥರನೂ ಆಗಬಾರ್ದು. ಸ್ವಲ್ಪ ಸ್ವಲ್ಪನೇ ನೋಡಿ ಹಾಕ್ಕೊಂಡು ಗಟ್ಟಿಗೆ ಬರೋ ಥರ ನೀವು ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ.
ಈ ರೀತಿಯಾಗಿ ಗಟ್ಟಿಯಾಗಿ ಚೆನ್ನಾಗಿ ಬರಬೇಕು. ನೀವೇ ನೋಡ್ತಾ ಇರ್ಬೋದು, ಒಳ್ಳೆ ಗಂಜಿ ರೀತಿನಲ್ಲಿ ಗಂಜಿ ಮಾಡಿದಾಗ ಇರುತ್ತಲ್ವ, ಅದು ಸ್ವಲ್ಪ ಗಟ್ಟಿ ಆದರೆ ಯಾವ ರೀತಿ ಇರುತ್ತೋ ಆ ರೀತಿ ಕಾಣ್ತಾ ಇದೆ. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಮಾಡ್ಕೊಂಡಿರೋ ಹಿಟ್ಟನ್ನು ನಾವು ಜಸ್ಟ್ ಒಂದು ಅರ್ಧ ಗಂಟೆ ಬಿಡಬೇಕಾಗುತ್ತೆ ಮತ್ತೆ ನಾವು. ಸೊ ಈಗ ಬಿಟ್ಟಾದಮೇಲೆ ನೆಕ್ಸ್ಟ್ ಇವಾಗ ನಾವು ಇಡ್ಲಿ ಮಾಡೋ ಪಾತ್ರೆ ಏನಿರುತ್ತಲ್ವ ಆ ಪ್ಲೇಟ್ಗಳು, ಸೊ ಆ ಪ್ಲೇಟಿಗೆಲ್ಲ ಫಸ್ಟ್ ನಾವು ಎಣ್ಣೆ ಸವರ್ಕೋಬೇಕಾಗುತ್ತೆ. ಎಣ್ಣೆ ಸವರ್ಕೊಂಡ್ರೆ ಅದು ಚೆನ್ನಾಗಿ ಬಿಡುತ್ತೆ ಲಾಸ್ಟಲ್ಲಿ ನಾವು ತೆಗಿಬೇಕಾದ್ರೆ. ಸೊ ಅದಕ್ಕಾಗಿ ಮೊದಲನೇದಾಗಿ ನಾವು ಎಲ್ಲ ಚೆನ್ನಾಗಿ ಎಣ್ಣೆ ಸವರ್ಕೋಬೇಕು. ಈಗ ಎಣ್ಣೆ ಎಲ್ಲ ಸವರ್ಕೊಂಡಾದ್ಮೇಲೆ ಆ ಹಿಟ್ಟೇನಿರುತ್ತಲ್ವ ಅದನ್ನು ಅಳತೆಗೆ ತಕ್ಕನಂಗೆ ನಾವು ಪ್ಲೇಟ್ ಮೇಲೆ ಹಾಕೋತಾ ಹೋಗೋಣ. ಸೊ ಈ ರೀತಿ ಹಾಕೊಂಡು ಹಾಕೊಂಡು ಜಾಸ್ತಿನೂ ಹಾಕೋಬಾರ್ದು, ಫುಲ್ಲು ಹೊರಗಡೆ ಬಂದ್ಬಿಡುತ್ತೆ. ಸೊ ಹಂಗಾಗಿ ಒಂದು ಸ್ವಲ್ಪ ಒಳಗೆ ಇರಬೇಕು ಅದು ನಾವು ಹಾಕಿರೋದು. ಸೊ ಅಷ್ಟು ಅಗಲವಾಗಿ ನಾವು ಹಾಕೋಬೇಕಾಗುತ್ತೆ. ಈಗ ಎಲ್ಲ ಪ್ಲೇಟ್ಗಳಿಗೂ ಎಣ್ಣೆ ಸವರಿ ಅದೇ ರೀತಿಯಾಗಿ ನಾನು ಹಿಟ್ಟನ್ನು ಕೂಡ ಹಾಕಿದ್ದೀನಿ. ಸೊ ಈಗ ಒಂದೊಂದಾಗಿ ಜೋಡಿಸ್ತಾ ಇದ್ದೀನಿ ಅದನ್ನ. ಸೊ ಈಗೆಲ್ಲ ಜೋಡಿಸಾಗಿದೆ. ಇವಾಗ ನಾವು ಇದನ್ನು ಬೇಯಿಸ್ಬೇಕಾಗುತ್ತೆ. ಯಾವ ರೀತಿ ಅಂತಂದರೆ, ಮೊದಲನೇದಾಗಿ ಇಡ್ಲಿ ಪಾತ್ರೆ ಇರುತ್ತಲ್ವ, ಅದಕ್ಕೆ ಸ್ವಲ್ಪ ಹುಣಸೆಹಣ್ಣು ಪ್ಲಸ್ ನೀರು ಹಾಕಿದ್ದೀನಿ. ಹುಣಸೆಹಣ್ಣು ಏನಕ್ಕೆ ಹಾಕಿದ್ದೀನಿ ಅಂದರೆ ತಳ ಕರ್ರಗಾಗಬಾರ್ದು, ಸೀದೋಗಬಾರ್ದು ಅನ್ನೋ ಕಾರಣಕ್ಕೆ. ಮತ್ತು ಅದ್ರ ಫ್ಲೇವರ್, ಇಡ್ಲಿ ಫ್ಲೇವರ್ ಕೂಡ ಒಂದು ರೀತಿಯಾಗಿ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಹುಣಸೆಹಣ್ಣು ಇದನ್ನು ಯಾರೂ ಹಾಕೋದಿಲ್ಲ, ನಾವು ಹಾಕಿ ತೋರಿಸ್ತಾ ಇದ್ದೀನಿ. ಈಗ ಕ್ಯಾಪ್ ಮುಚ್ಚಿ ಒಂದು 10 ನಿಮಿಷ ಬಿಟ್ಟರೆ ಸಾಕು, ವಿಷಲ್ ಹಿಡಿಯುತ್ತೆ. ಸೊ ಒಂದು ಒಳ್ಳೆ ಕ್ವಾಲಿಟಿ ಪಾತ್ರೆ ಆಗಿದ್ದರೆ ಜಸ್ಟ್ ಒಂದು 7 ನಿಮಿಷದಲ್ಲೇ ಇಡ್ಲಿ ರೆಡಿಯಾಗಿ ಹೋಗುತ್ತಿದ್ದು. ಸೊ ಹಂಗಾಗಿ ಇವಾಗ ನೆಕ್ಸ್ಟ್ ಅದನ್ನು ಬಿಡಿಸೋದು ಯಾವ ರೀತಿ ಅನ್ನೋದನ್ನು ತೋರಿಸ್ತೀನಿ. ನೀವು ಆ ಚಮಚಕ್ಕೆ ಒಂದು ಸ್ವಲ್ಪ ಎಣ್ಣೆ ಸವರಿ ಈ ರೀತಿಯಾಗೂ ಬಿಡಿಸ್ಬೋದು. ಈ ರೀತಿಯಾಗಿ ಬಿಡಿಸೋದ್ರಿಂದ ಸ್ವಲ್ಪ ಬಾರ್ಡ್ರ್ ಸೈಡ್ ಏನಿರುತ್ತಲ್ವ ಅದು ಈ ರೀತಿ ಕೆಟ್ಟೋಗೋ ಅಂತ ಚಾನ್ಸಸ್ ಇರುತ್ತೆ. ಸೊ ಚೆನ್ನಾಗಿ ಸಾಫ್ಟಾಗಿ ನೋಡೋದಕ್ಕೆ ಲುಕ್ ಕಾಣೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ಆ ಚಮಚದ ಹಿಂಬದಿ ಇರುತ್ತಲ್ವ ಅದರಿಂದ ಬಿಡಿಸಿದ್ರೆ ಈ ರೀತಿಯಾಗಿ ಸಾಫ್ಟಾಗಿ ಬಾರ್ಡ್ರನ್ನು ಸಹಿತ ಕೆಟ್ಟೋಗದೆ ಚೆನ್ನಾಗಿ ಬರುತ್ತೆ. ಸೊ ನಾವು ಎಣ್ಣೆ ಹಾಕಿರೋದ್ರಿಂದ ಸ್ವಲ್ಪ ಚೆನ್ನಾಗಿ ಈ ರೀತಿಯಾಗಿ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಕೂಡ, ಕೆಳಗೆ ಅಂಟೋದಿಲ್ಲ ಅದು. ಕೆಲವೊಬ್ಬೊಬ್ರಿಗೆ ಕಂಪ್ಲೇಂಟ್ ಇರುತ್ತೆ, ಆ ಕೆಳಗಡೆ ನಾವು ಬಿಡಿಸ್ಬೇಕಾದ್ರೆ ಅಂಟುತ್ತೆ ಅಂತ. ಸೊ ಅದು ಇದೇ ಕಾರಣಕ್ಕೆ ಕೆಲವೊಬ್ಬರು ಎಣ್ಣೆನೇ ಹಾಕೋದೇ ಇಲ್ಲ, ಹಂಗೆ ಮರೆತು ಬಿಡ್ತಾರೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆ ಹಾಕಿ ಮಾಡೋದ್ರಿಂದ ಈ ರೀತಿ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಸೊ ಈಗ ನೀವೇ ನೋಡ್ತಾ ಇರ್ಬೋದು. ಸೊ ಇಷ್ಟೇ ಇದು ಇಡ್ಲಿ ರೆಸಿಪಿ. ಜಸ್ಟ್ ಒಂದು ಗಂಟೆ ಅಥವಾ ಒಂದೂವರೆ ಗಂಟೆ ಒಳಗೆ ಮುಗ್ದೇ ಹೋಗ್ಬಿಡುತ್ತಿದ್ದು. ಯಾರಿಗಾರು ಇನ್ಸ್ಟೆಂಟಾಗಿ ಇಡ್ಲಿ ಮಾಡ್ಕೊಂಡು ತಿನ್ಬೇಕು ಅನ್ಸಿದ್ರೆ ಈ ಐಡಿಯಾ ಅಂತೂ ಸೂಪರಾಗಿರುತ್ತೆ. ನಾವು ಯಾವುದೇ ರೀತಿಯಾಗಿ ಮೊಸರನ್ನು ಕೂಡ ಬಳಸಿಲ್ಲ, ಆದರೂ ಕೂಡ ಇಷ್ಟು ಸಾಫ್ಟಾಗಿ ಚೆನ್ನಾಗಿ ನೀಟಾಗಿ ಬಂದಿದೆ ಇದು. ಸೊ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ನಾನು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫಸ್ಟು. ರುಚಿಲಿ ಕೂಡ ಯಾವುದೇ ಥರ ವ್ಯತ್ಯಾಸ ಇಲ್ಲ. ಸೊ ನಾವು ಯಾವ ರೀತಿ ಇಡ್ಲಿನ ಮೇನ್ ಇಡ್ಲಿ ಮಾಡ್ತೀವಲ್ವ, ಸೊ ಅದೇ ರೀತಿಯಾಗಿ ಚೆನ್ನಾಗಿ ಬಂದಿದೆ. ಟೇಸ್ಟ್ ಕೂಡ ಯಾವುದೇ ಥರ ಒಂಚೂರು ಟೇಸ್ಟ್ ಬದಲಾವಣೆ ಅಂತಲೇ ಅನ್ಸೋದಿಲ್ಲ. ನಾವು ನಾರ್ಮಲಾಗಿ ಹೋಟ್ಲಲ್ಲಿ ಯಾವ ರೀತಿ ತಿಂತೀವಲ್ವ, ಸೊ ಅದೇ ರೀತಿಯೇ ಫೀಲ್ ಆಗುತ್ತೆ ಅದು ತಿನ್ಬೇಕಾದ್ರೆ ರುಚಿಲೂ ಕೂಡ. So thanks for watching.